ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕಳೆದ 40 ವರ್ಷಗಳಿಂದ ಉಡುಪಿ ಜಿಲ್ಲೆಯ ಬಿಜೆಪಿಯ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ, ಉಡುಪಿ ನಗರ ಬಿಜೆಪಿಯ ಅಧ್ಯಕ್ಷರಾಗಿ, ಉಡುಪಿ ನಗರಸಭೆಯಲ್ಲಿ ಸತತ 2 ಬಾರಿ ಸದಸ್ಯರಾಗಿ, ಹಿಂದಿನ ಅವಧಿಯಲ್ಲಿ ಉಡುಪಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ, ಪ್ರಸ್ತುತ ಉಡುಪಿ ನಗರಸಭೆಯ ಅಧ್ಯಕ್ಷರಾಗಿ ಹೆಚ್ಚಿನ ಕೆಲಸಗಳನ್ನ ಮಾಡ್ತಾ ಹಲವಾರು ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇರುವಂತಹ ಬಿಜೆಪಿಯ ಮುಖಂಡರು ಹಾಗೂ ಪ್ರಸ್ತುತ ನಗರಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರಭಾಕರ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಪ್ರಭಾಕರ್ ಪೂಜಾರಿ ಅವರೇ, ಎರಡನೇ ಬಾರಿಗೆ ಉಡುಪಿ ನಗರಸಭೆಯ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ನಿಮ್ಮ ಒಂದು ಎರಡನೇ ಬಾರಿ ನಗರಸಭೆ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ ಯಾವ ರೀತಿಯಾಗಿ ನಡೀತಾ ಇದೆ?
ಪ್ರಥಮ ಬಾರಿ ನಾನು 2008ರಿಂದ 13ರವರೆಗೆ ಸದಸ್ಯನಾಗಿ ಮತ್ತೆ ಕೊನೆಯ ಅವಧಿಯಲ್ಲಿ 12-13ರಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿದ್ದೆ. ಆಗ ಉಡುಪಿಯಲ್ಲಿ ತುಂಬ ಡೆವಲಪ್ಮೆಂಟ್ ಆಗ್ತಿತ್ತು. ಅದೇ ಟೈಮಲ್ಲಿ, ಅದೇ ಅವಧಿಯಲ್ಲಿ ಉಡುಪಿ ರಾಜ್ಯಕ್ಕೆ, ಉಡುಪಿ ನಗರಸಭೆ ಸೇರಿ ಇಡೀ ರಾಜ್ಯಕ್ಕೆ SFC fund ಬರ್ಲಿಕ್ಕೆ ಪ್ರಾರಂಭ ಆಯಿತು. ಸ್ಟೇಟ್ ಫೈನಾನ್ಸ್ ಕಾರ್ಪೊರೇಷನ್ ಇದು, ಅದಕ್ಕಿಂತ ಮುಂಚೆ ಇರಲಿಲ್ಲ. ಅದರ ನಂತರ ನಗರೋತ್ಥಾನ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು ಆಗ. ಅಂದರೆ ಒಳ್ಳೆ ಡೆವಲಪ್ಮೆಂಟ್ ಆಯ್ತು ನಮ್ಮ ಉಡುಪಿ ಆಗ. 2008ರಿಂದ 13 ಹೆಚ್ಚಿನ ಡಬಲ್ ರೋಡ್ ಆಗಿದೆ ಉಡುಪಿಯಲ್ಲಿ.
ಎಸ್,
ಸಿಂಗಲ್ ಇದ್ದದ್ದು ಡಬಲ್ ರೋಡ್ ಆಗಿದೆ ಆ 8ರಿಂದ 13 ವರ್ಷದ ಅವಧಿಯಲ್ಲಿ.
13 ಅವಧಿ. ಎಸ್, ಓಕೆ,
ಮತ್ತೆ ನಮಗೆ 2 ವರ್ಷಕ್ಕೊಮ್ಮೆ ಉಡುಪಿ ಪರ್ಯಾಯ ಆಗ್ತದೆ. ಆಗ ಸರ್ಕಾರ ಪರ್ಯಾಯಕ್ಕೆ ಸ್ಪೆಷಲ್ ಗ್ರಾಂಟ್ ಕೊಡ್ತಿತ್ತು. ಆಗ ಸಹ ಒಳ್ಳೆ ಫಂಡ್ ಬರ್ತಿತ್ತು, ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಈಗ ಪ್ರಸ್ತುತ ಎರಡನೇ ಬಾರಿ 2018ರಿಂದ ಆಯ್ಕೆಯಾಗಿದ್ದು, ಅಧಿಕಾರ ವಹಿಸಿಕೊಂಡ ನಮ್ಮ ಕೌನ್ಸಿಲ್ 2020ರಲ್ಲಿ.
ಎಸ್,
ಅದರ ನಂತರ ನಮ್ಮ 23ರವರೆಗೆ ನಮ್ಮ ಸರ್ಕಾರ ಇತ್ತು, ಒಳ್ಳೆಯ ಎಲ್ಲ ಅನುದಾನ ಎಲ್ಲ ಬರ್ತಿತ್ತು. ಅದರ ನಂತರ ಸ್ವಲ್ಪ ಸರ್ಕಾರದಿಂದ ಅನುದಾನ ಕಡಿಮೆ ಆಯಿತು. ಹಾಗಾಗಿ ಡೆವಲಪ್ಮೆಂಟ್ ಆಗ್ತಾ ಉಂಟು ನಿರಂತರ. ನಮ್ಮ ಕೇಂದ್ರ ಸರ್ಕಾರದಿಂದ ಇದು 15th finance ಹಣ ಒಂದೇ ಲೆಕ್ಕ ಬರ್ತಾ ಉಂಟು. ಅದರಲ್ಲಿ ಹೆಚ್ಚಿನದು ಡೆವಲಪ್ಮೆಂಟ್ ಅಭಿವೃದ್ಧಿ ಮಾಡಿಸ್ತಾ ಇದ್ದೀವಿ.
ಓಕೆ. ನೀವು ಹಿಂದಿನ ಅವಧಿಯಲ್ಲಿ ಸ್ಥಾಯಿ ಸಮಿತಿ, ನೀವು ಹೇಳಿದಾಗೆ 12 ತಿಂಗಳ ಕಾಲ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೆಲಸಗಳು ಹೇಗಿತ್ತು?
ನಾನು ಶ್ರಮ ಮೀರಿ ಕೆಲಸ ಮಾಡಿದ್ದೇನೆ. ಅಂದರೆ ಪ್ರತಿಯೊಂದನ್ನು ಇನ್ಸ್ಪೆಕ್ಷನ್ ಮಾಡ್ತಿದ್ದೆ, ಸೈಟಿಗೆ ಹೋಗ್ತಿದ್ದೆ. ಅದಕ್ಕಿಂತ ಜಾಸ್ತಿಯಾಗಿ ಏನು ನಮ್ಮ ಸಾರ್ವಜನಿಕ ಬರ್ತಾರೆ ಉಡುಪಿ ನಗರಸಭೆಗೆ, ಅವರಿಗೆ ಒಳ್ಳೆ ಸರ್ವಿಸ್ಗಳು ನನ್ನ ಆತ್ಮ ಸಾಕ್ಷಿಯಾಗಿ ಅವರಿಗೆ ಹೆಲ್ಪ್ ಮಾಡಿದ್ದೇನೆ, ಸಹಾಯ ಮಾಡಿದ್ದೇನೆ. ಎಲ್ಲರೂ ಹೆಚ್ಚಿನವರು ನನಗೆ ಹೊಗಳ್ತಿದ್ರು. ಅಂದರೆ ಒಳ್ಳೆ ನಮಗೆ ಈ ಡೆವಲಪ್ಮೆಂಟ್ಗಿಂತ ಜಾಸ್ತಿ ಜನರು ನಗರಸಭೆಗೆ ಇದಕ್ಕೆ ಬರ್ತಾರೆ. ಯಾವುದೇ ಇರಲಿ, ಬರ್ತ್ ಆ್ಯಂಡ್ ಡೆತ್ ಇರಲಿ, ಈ ಖಾತೆ ಇರಲಿ, ಮತ್ತೊಂದು ಮಗದು ಸರ್ಟಿಫಿಕೇಟ್ಗೆ ಬರ್ತಾರೆ.
ಎಸ್, ಬೇರೆ ಬೇರೆ ಸರ್ಟಿಫಿಕೇಟ್ಗಳಿಗೆ. ಎಸ್ ಎಸ್
ಆಗ ಬೇಗ ಬೇಗ ಸರ್ವಿಸ್ ಕೊಟ್ಟು, ಇಲ್ಲದಿದ್ದರೆ ಸ್ವಲ್ಪ ಜನರನ್ನು ನಾಳೆ ಬಾ, ನಾಳೆ ಬಾ, ನಾಳೆ ಬಂದು ಆಡಿಸಿ ಅದನ್ನೆಲ್ಲ ಆಗ ತೊಂದರೆ ಆಗ್ತಿತ್ತು.
ಜನರಿಗೂ ಕೂಡ ತೊಂದರೆ ಆಗುತ್ತೆ.
ಅದು ಜನರ ಬ್ಲೆಸ್ಸಿಂಗ್ ತಗೊಂಡಿದ್ದೇನೆ ಹಾಗೆ.
ಓಕೆ, ಪ್ರಮುಖವಾಗಿ ಪ್ರಭಾಕರ್ ಪೂಜಾರಿ ಅವರೇ, ಪ್ರಸ್ತುತ ಉಡುಪಿ ನಗರಸಭೆಯ ಅಧ್ಯಕ್ಷರಾಗಿರುವಂತದ್ದು. ನಗರಸಭೆ ಅಂತ ಬಂದಾಗ, ಒಂದು ನಗರ ಅಂತ ಬಂದಾಗ ಆ ನಗರಸಭೆಯ ಅಧ್ಯಕ್ಷರು ಮೊದಲ ಪ್ರಜೆ ಆಗಿರ್ತಾರೆ. ಅವರು ಆ ಒಂದು ಇಡೀ ವ್ಯವಸ್ಥೆಯ ಸಂಪೂರ್ಣ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹೊತ್ಕೊಂಡಿರ್ತಾರೆ. ಹಾಗೆ ನೀವು ಪ್ರಸ್ತುತ ನಗರಸಭೆ ಅಧ್ಯಕ್ಷರಾಗಿ ಉಡುಪಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಕೆಲಸಗಳಾಗಿರುವ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ?
ನಾನು ಅಧ್ಯಕ್ಷನಾಗಿ ಆಗಸ್ಟ್ 23ರಲ್ಲಿ ಅಧಿಕಾರ ವಹಿಸಿಕೊಂಡೆ. ಆಗ ವಹಿಸಿಕೊಂಡ ದಿವಸವೇ ನಾನು ಉಡುಪಿಯ ಜನರಿಗೆ 3 ಭರವಸೆ ಕೊಟ್ಟಿದ್ದೆ, ಆಶ್ವಾಸನೆ ಅಲ್ಲ, ಭರವಸೆ. ಒಂದು, ನೀರಿನ ರೇಟ್ ಕಡಿಮೆ ಮಾಡ್ತೇನೆ ಅಂತ. ಎರಡನೇದಾಗಿ ಇದು ಏನು ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಅದನ್ನು ಫ್ರೀಯಾಗಿ ಕೊಡಬೇಕಂತ ಇದೆ. ಮೂರನೇದಾಗಿ ಈ ನಮ್ದು ಈಗ ಏನು ನಮ್ಮ ಜಾಗದ್ದು ಮನೆದು ಡಾಕ್ಯುಮೆಂಟ್ ಉಂಟು, ಅದು ಇವತ್ತಿಗೆ ಹಳೆ ಕಾಲದಲ್ಲಿ ತೆಳು ಪೇಪರಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಕೊಡ್ತಾ ಇದ್ರು, ಅದನ್ನು ಕಲರಲ್ಲಿ ಕೊಡ್ತೇನೆ, ಒಳ್ಳೆ ಚಂದ ಮಾಡಿ ಅಂತ. ಹಾಗೆ ಅದರಲ್ಲಿ 2 ಆಶ್ವಾಸನೆ ಭರವಸೆಗಳನ್ನು ಈಡೇರಿಸಿದ್ದೇನೆ. ಯಾವುದೆಲ್ಲ, ಒಂದು ಇವತ್ತಿಗೂ ಈ ಖಾತೆ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್, ಅದು ದಾಖಲೆ, ಜಾಗದ ದಾಖಲೆ, ಮನೆ ದಾಖಲೆ, ಅದನ್ನು ಕಲರ್ ಪ್ರಿಂಟ್ ಆಗಿ ಕೊಡ್ತಾ ಇದ್ದೇವೆ.
Yes, correct.
ಅಂದರೆ ಅದರಲ್ಲಿ ಮಾಲಕನ ಫೋಟೋ ಮತ್ತೆ ಆ ಮನೆಯ ಫೋಟೋ ಅಥವಾ ಬಿಲ್ಡಿಂಗ್ ಫೋಟೋ ಇದೆ, ಕಲರಲ್ಲಿ ಬರ್ತಾ ಉಂಟು. ಹಾಗೆ ನೀರಿನ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು. ಯಾವಾಗ ನಮ್ಮದು ಕೌನ್ಸಿಲ್ ಇರಲಿಲ್ಲ, ಆಡಳಿತಾಧಿಕಾರಿಯಾಗಿ ಬೇರೆಯವರಿದ್ದರು. ಆ ಅವಧಿಯಲ್ಲಿ ಸರ್ಕಾರ ಜಾಸ್ತಿ ಮಾಡಿತ್ತು, ಅದನ್ನು ತುಂಬ ಕಡಿಮೆ ಮಾಡಿದೆ. ಅದರ ಎಫೆಕ್ಟ್ ಜನರಿಗೆ ಡಿಸೆಂಬರಿಂದ ಇದಾಗಿದೆ, ಈಗ ರೇಟ್ ಕಡಿಮೆ ಆಗಿದೆ. ಮೂರನೇದಾಗಿ ಬರ್ತ್ ಆ್ಯಂಡ್ ಡೆತ್, ಅದು ಜನರಿಗೆ birth certificate, birth and death ಎರಡು ಬರ್ತ್ ಸರ್ಟಿಫಿಕೇಟ್ ಫ್ರೀಯಾಗಿ ಮನೆಗೆ ತಲುಪಿಸಬೇಕಂತ ಇದ್ದೆ ನಾನು. ಅಂದರೆ ಏನು ಮಗು ಹುಟ್ಟುತ್ತದೆ ಅದು ನಗರದ 35 ವಾರ್ಡ್ ಒಳಗೆ ಏನು ಮಗು ಹುಟ್ಟುತ್ತದೆ ಅದನ್ನು ಉಡುಪಿ ನಗರಕ್ಕೆ ಸ್ವಾಗತಿಸುವುದು, ಅರ್ಥ ಆಯ್ತಾ?
Okay, yes, correct. Okay,
Udupi ನಗರಕ್ಕೆ ಅವರನ್ನು ಆ ಮಗುವನ್ನು ಸ್ವಾಗತಿಸುವುದು. ಆ ಮಗು ನೆನ್ಪಿಡ್ಬೇಕು, ಆ ನನಗೆ ನಗರಸಭೆಯಿಂದ ಮನೆಗೆ ತಂದು ಕೊಟ್ಟಿದ್ದಾರೆ. ಅದು ಪ್ರಭುದಾಸಿಗೆ ಬರುವಾಗ ಆ ಮಗು ಎಣಿಸ್ಬೇಕು, ಆ ನಗರಸಭೆ ನನ್ನ ಮನೆಗೆ ತಂದು ಕೊಟ್ಟಿದ್ದಾರೆ, ಅವರಿಗೆ ನಾನೊಂದು ಋಣಿಯಾಗಿರ್ತೇನೆ.
ಅದೊಂದು ಮೆಮೊರೇಬಲ್ ಕೆಲಸ ಆಗುತ್ತೆ.
ಹಾಗೆ ಹೌದು, ಮೆಮೊರಿ ಅದು ಮಾಡಲಿಕ್ಕೆ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು.
ಎಸ್ ಎಸ್,
ಅದು ಈಗ ಪ್ರಯತ್ನ ಮಾಡ್ತಾ ಇದ್ದೆ, ಅದು ಒಂದು ಬಾಕಿ ಉಂಟು. ನೋಡು, ಇನ್ನೊಂದು ನಮ್ದು ಅಕ್ಟೋಬರ್ ಎಂಡಿಗೆ 30th 29ಗೆ ನಮ್ಮ ಅವಧಿ ಮುಗೀತದೆ.
ಅವಧಿ ಮುಕ್ತಾಯ.
ಅಷ್ಟರೊಳಗೆ ಏನಾದರೂ ಮಾಡಬೇಕಂತ ಉಂಟು. ಅದಕ್ಕೆ
ಅಂದ್ರೆ ನಿಮ್ಮ ಒಂದು ನಗರಸಭೆ ಅಧ್ಯಕ್ಷರಾಗಿ ನೀವು ಮಾಡಿದಂತ ಪ್ರಮುಖ ಕೆಲಸ ಅಂದ್ರೆ, ಈಗ ನೀವು ಅಧ್ಯಕ್ಷ ಸಂದರ್ಭದಲ್ಲಿ ನೀವೊಂದು ಕನ್ಸಿಟ್ಕೊಂಡಿರ್ತೀರಾ, ಈ ರೀತಿಯಾದ ಕೆಲಸವನ್ನ ನನ್ನ ಅವಧಿಯಲ್ಲಿ ಮಾಡ್ಬೇಕಿತ್ತು ಅಂತ. ನೀವು ಯಾವ್ದಾರ ಅಂತ ಕನ್ಸಿಟ್ಕೊಂಡು ಈ ಕೆಲಸ ಈಗ ನೆರವೇರಿದ್ಯಾ?
ನೋಡಿ, ನಮ್ದೊಂದು ಹಳೆಯ ಬಿಲ್ಡಿಂಗ್ ಉಂಟು, ವಿಶ್ವೇಶ್ವರಯ್ಯ ಬಿಲ್ಡಿಂಗ್, ಸಾಧಾರಣ 60 ವರ್ಷ ಆಯಿತು, ಶಿಥಿಲಾವಸ್ಥೆಯಲ್ಲಿ ಉಂಟು.
ಎಸ್. ಹ್ಮ್
ಅದನ್ನು ಅದು ಹಾರ್ಟ್ ಆಫ್ ಸಿಟಿಯಲ್ಲಿ ಉಂಟು.
ಹ್ಮ್
ಅದನ್ನು ಈಗ ಇದು ಡ್ಯಾಮೊಲಿಷ್ ಮಾಡಿ ಎಲ್ಲ ಎಲ್ಲ ಅಲ್ಲಿ ಒಂದು 60-70 ಮಂದಿ ಬಾಡಿಗೆದಾರರಿದ್ದರು, ಅವರಿಗೆಲ್ಲ ಕನ್ವಿನ್ಸ್ ಮಾಡಿ ಅವರೆಲ್ಲ ಎಬ್ಬಿದ್ದಾರೆ.
ಹ್ಮ್
ಮತ್ತೆ ಈಗ ಖಾಲಿ ಉಂಟು. ಅದು ಟೆಂಡರ್ ಅದು ಬಿಚ್ಚಲಿಕ್ಕೆ ಟೆಂಡರ್ ಮೊನ್ನೆ ಆಗಿದೆ. ಅದೊಂದು ಒಳ್ಳೆ ಉಡುಪಿ ಒಂದು ಇದು ಸಿಟಿ, ಯಾವ ಸಿಟಿ, ಪ್ರವಾಸೋದ್ಯಮ ಅಂದ್ರೆ ಧಾರ್ಮಿಕ ಸಿಟಿ ಉಡುಪಿ.
ಧಾರ್ಮಿಕ.
ಅದು ಅಂಥದ್ದೇ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿ ಅದೊಂದು ಮೆಮೊರೇಬಲ್ ಜನರಿಗೆ ಇರ್ಬೇಕಂತ ಒಂದು. ಎರಡನೇದಾಗಿ ನಮಗೆ ಈಗ ಸ್ಥಳಾವಕಾಶ, ಪಾರ್ಕಿಂಗು ಸಮಸ್ಯೆ ಉಂಟು, ನಮ್ಮ ಆಫೀಸಿಗೂ ಕಡಿಮೆ ಉಂಟು. ಎಂತ ಸ್ಥಳಾವಕಾಶ ಉಡುಪಿ ಈಗ ಇದ್ದ ನಗರಸಭೆ ಅದನ್ನು ಹಳೆ ಪೋಸ್ಟ್ ಆಫೀಸ್, ಸಾರಿ, ಹಳೆಯ ಇದು ಉಂಟು ತಾಲೂಕು ಆಫೀಸ್, ಅಲ್ಲಿ ಮಾಡಲಿಕ್ಕೆ ನಾವು ಈಗಾಗಲೇ ಅನುದಾನ 45 ಕೋಟಿ ರೆಡಿ ಇಟ್ಟಿದ್ದೇವೆ. ಮತ್ತೆ ಜಾಗ ಸಹ ಸುಧಾರಣ ಹತ್ತಿರ ಹತ್ತಿರ 1 ಎಕರೆ ಆಗ್ತದೆ. ಸ್ವಲ್ಪ ಒಂದು ಜಾಗ, ಎರಡು ಜಾಗ, ಅದರಲ್ಲಿ ಒಂದು AC office ಮತ್ತೊಂದು DYSP office, ಅದನ್ನು ಎರಡು ತಗೊಂಡು ನಮಗೆ ಸ್ವಲ್ಪ ಮತ್ತು ಜಾಗ ಬೇಕಂದ್ರೆ ಅದರ ಒಳಗೆ ಹಳೆ ಜೈಲುಂಟು, ಅದನ್ನು ಬಿಚ್ಚಬಾರ್ದು. ಅಂದ್ರೆ ಯಾಕೆ ಅದು ಪ್ರಾಚ್ಯವಸ್ತು ಇಲಾಖೆಗೆ ಸೇರಿದ್ದು, ಸ್ವಲ್ಪ ಅದು 100 ವರ್ಷಕ್ಕಿಂತ ಮೊದಲಿದ್ದು. ಹಾಗಾಗಿ ನಮಗೆ ಅದೊಂದು ಜಾಗ ಕಡಿಮೆ ಆಯಿತು. ಅದಕ್ಕೋಸ್ಕರ ಎರಡು ಬೇರೆ ಜಾಗ ಅದನ್ನು ನಮಗೆ ತಗೊಂಡು ಅವರಿಗೆ ಬೇರೆ ಕೊಟ್ಟಿದ್ದೇವೆ, ಬೇರೆ ಕಡೆ ನಮ್ಮ ಜಾಗವನ್ನು AC ಆಫೀಸಿಗೆ ಮತ್ತೆ ನಮ್ಮ DYS ಆಫೀಸಿಗೆ ಕೊಟ್ಟಿದ್ದೆ. ಹಾಗಾಗಿ ಅದೊಂದು ಎರಡು. ಮೂರನೇದಾಗಿ ನಮ್ಮ ಪರ್ಕಳದಲ್ಲಿ ಮಾರ್ಕೆಟ್ ಟೆಂಡರ್ ಆಯಿತು, ನಾಳೆ ನಾಡ್ದು ನಾವು ಅದನ್ನು ಏನು ಫೌಂಡೇಶನ್ ಸ್ಟೋನ್ ಹಾಕ್ತೇವೆ.
ಓಕೆ, ನೀವೀಗ ಪ್ರಮುಖವಾಗಿ ಈಗ ನಗರಸಭೆ ಅಧ್ಯಕ್ಷರ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ, ಒತ್ತಡಗಳಿರ್ತವೆ. ಒಂದು ರೀತಿ ಅಭಿವೃದ್ಧಿ ಕೆಲಸಗಳಾದ್ರೆ ಜನರಿಗೆ ಬಂದಂತವ್ರ ಕೆಲಸಗಳನ್ನ ಮಾಡ್ಕೊಡ್ಬೇಕು, ಬೇರೆ ಬೇರೆ ಡಾಕ್ಯುಮೆಂಟ್ಗಳಾಗಿರ್ಬೋದು, ಸರ್ಟಿಫಿಕೇಟ್ ಬೇರೆ ಬೇರೆಗಳು ಕೂಡ ಕೊಡ್ಬೇಕಾಗತ್ತೆ. ಈ ಒತ್ತಡಗಳನ್ನೆಲ್ಲ ಹೇಗೆ, ಈ ಸವಾಲುಗಳನ್ನ ಹೇಗೆ ಎದುರಿಸ್ತಾ ಇದ್ದೀರಾ?
ನಾನು 96ರಿಂದ ಉಡುಪಿ ನಗರಸಭೆ ಸಂಪರ್ಕದಲ್ಲಿದ್ದೇನೆ. 96ರಲ್ಲಿ 5 ನೋಟಿಫೈಡ್ ಏರಿಯಾಗಳನ್ನು ಉಡುಪಿಗೆ ಸೇರಿಸಿದ್ರು. ಉಡುಪಿ ಆಗ ಉಡುಪಿ ಸಣ್ಣ ಉಡುಪಿ ಇತ್ತು, ಪುರಸಭೆ ಇತ್ತು, ಹೆಸರು ನಗರಸಭೆ ಇದ್ರು, ಫೆಸಿಲಿಟಿ ಎಲ್ಲ ಪುರಸಭೆ ಇತ್ತು. ಆ ನೋಟಿಫೈಡ್ ಏರಿಯಾ ಸೇರಿಸುವಾಗ ನಾವೆಲ್ಲ ಆಲ್ ಪಾರ್ಟಿ ಸೇರಿ ಆ ನಗರಸಭೆ ಇದರಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ನಮಗೆ ಸೇರಿಸಬಾರ್ದು, ನಮಗೆ ಉಡುಪಿಯ ಈಗ ಇದ್ದ ಉಡುಪಿಗೆ ಫೆಸಿಲಿಟಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಇನ್ನು ಪಂಚಾಯತಿಗೆ ನಮಗೆ ಕಷ್ಟ ಆಗ್ತದೆ ಅಂತ. ಆದರೂ ಆಗ JH Patel ಸರ್ಕಾರ ಇದ್ದದ್ದು, ಅದು ನಮ್ಮ ಮಾತು ಕೇಳಲಿಲ್ಲ ಅವರು. 3-4 ಇದರಲ್ಲಿ ಎಂತ ಅಟೆಂಪ್ಟಲ್ಲಿ ಒಂದೊಂದು ಯಾರು ಬಾಯ್ಕಟ್ ಮಾಡಿದ್ದಾರೆ ಅಲ್ಲಿ ಆ 35 ವಾರ್ಡಲ್ಲಿ ಅಲ್ಲಿ ಚುನಾವಣೆ ಮಾಡಲಿಲ್ಲ. ಮತ್ತೆ ನೆಕ್ಸ್ಟ್ ಒಂದು ತಿಂಗಳು ಬಿಟ್ಟು 2 ತಿಂಗಳು ಬಿಟ್ಟು ಪುನಃ ನೋಟಿಫಿಕೇಶನ್ ಮಾಡಿ ಪುನಃ ಮಾಡಿ ಆ 96ರಿಂದ 2001ರಲ್ಲಿ ಒಂದು ಏನು ಕೌನ್ಸಿಲ್ ಬಂತು. ಆ ಅವಧಿಯಿಂದ ನಾನು ನಗರಸಭೆಯಲ್ಲಿ ಸಂಪರ್ಕದಲ್ಲಿದ್ದೆ. ಹಾಗಾಗಿ ಸ್ವಲ್ಪ ಹೋರಾಟ ಅದೆಲ್ಲ ನಗರಸಭೆ ಈ ಹೌದೌದು, ಏನೇನು ಸವಾಲಾಗಲಿ ಅಂದರೆ ಎಲ್ಲ ಪರಿಚಯದವರೇ, ಮತ್ತೆ ಅಂಥದ್ದನ್ನು ನನಗೆ ಒತ್ತಡ ಹಾಕ್ಲಿಕ್ಕೆ ಹೋಗುದಿಲ್ಲ.
ಅಂದ್ರೆ ನಿಮ್ಗೆ ಅಷ್ಟೇ ನೀವು ಸವಾಲಾಗಿಲ್ಲ ಇದು, ಆರಾಮಾಗಿ ಮಾಡಿ.
ಅಂದರೆ ಸ್ವಲ್ಪ ಆದರೂ ಒಂದು 100ರಲ್ಲಿ 1% ಅದು ಸ್ವಲ್ಪ ಅದರ ಬಗ್ಗೆ ಮಾಹಿತಿ ಉಂಟು ನನಗೆ. ಯಾವುದೇ ಇರಲಿ, ಅದು ಯಾವುದೇ ಒತ್ತಡಕ್ಕೆ ನಾನು ಮಣಿಲಿಲ್ಲ.
ಒಂದು ರೀತಿ ಮಾಹಿತಿಗಳ ಸಂದರ್ಭದಲ್ಲಿ ಆಡಳಿತ ಮಾಡೋಕ್ಕೂ ಕೂಡ ಅನುಕೂಲ ಆಗುತ್ತೆ. ಎಸ್, ಪ್ರಮುಖವಾಗಿ ಪ್ರಭಾಕರ್ ಪೂಜಾರಿ ಅವರೇ, ನೀವು ಚುನಾವಣೆ ಅಂತ ಬಂದಾಗ ಅದು ಬೇರೆ, ಆದ್ರೆ ಅದರ ಜೊತೆಲಿ ಪಕ್ಷದ ಸಂಘಟನೆಯಲ್ಲೂ ಕೂಡ ತೊಡಗಿಸ್ಕೊಂಡಿದ್ರಿ.
ಹೌದೌದು.
ಉಡುಪಿ ನಗರ ಬಿಜೆಪಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. 35 ವಾರ್ಡ್ಗಳಲ್ಲಿ 31 ವಾರ್ಡ್ಗಳನ್ನ ನಿಮ್ಮ ಅವಧಿಯಲ್ಲಿ ಗೆದ್ದಿದ್ರಿ. ಹೇಗಿತ್ತು ಆ ಒಂದು ಸಂದರ್ಭ?
ನೋಡಿ, ಆಗ 2013ರಲ್ಲಿ ನಮಗೆ ಯಾವುದೂ ಇರಲಿಲ್ಲ. ಅಂದರೆ MP ಇರಲಿಲ್ಲ, MLA ಇರಲಿಲ್ಲ, ಕೌನ್ಸಿಲ್ ಇರಲಿಲ್ಲ, ಯಾರೂ ಇರಲಿಲ್ಲ. ಅದು ತುಂಬ ಬೇಸರ ಆಗಿದೆ. ಅದು 2014ರಲ್ಲಿ ನಮ್ಮದು MP ಚುನಾವಣೆ ಆಯಿತು. ಅದರಲ್ಲಿ ಒಂದು ಇಲೆಕ್ಷನ್ ಗೆದ್ದೆ. ಬಂದು 2016ರಲ್ಲಿ ನನ್ನನ್ನು ನಮ್ಮ ಪಕ್ಷದ ಹಿರಿಯರು ನಗರ ಅಧ್ಯಕ್ಷರು ಮಾಡಿದ. ಆಗ ತುಂಬ ಸಂಘಟನೆ ಮಾಡಿ ನಮಗೆ ಉಡುಪಿ ನಗರಕ್ಕೆ 35 ವಾರ್ಡ್ ಪ್ಲಸ್ 4 ಪಂಚಾಯತ್ ಬರ್ತದೆ ಸಂಘಟನೆಗೆ.
ಕರೆಕ್ಟ್, ಹೌದು ಹೌದು.
ಅಲ್ಲಿ ನನ್ನ ಅವಧಿಯಲ್ಲಿ ಉಡುಪಿಯಲ್ಲಿ ಪ್ರಥಮ ಚುನಾವಣೆ 2018ರಲ್ಲಿ ಆಯಿತು. ಅದಕ್ಕಿಂತ ಮುಂಚೆ APMC election ಆಯಿತು. ಅದರಲ್ಲಿಯೂ ಸಹ ನನ್ನ ಒಂದು ನೇತೃತ್ವದಲ್ಲಿ ಎಲ್ಲ ಒಳ್ಳೆ ನಮ್ಮ ಒಂದು ಒಳ್ಳೆ ತಂಡ ಇತ್ತು. APMCಯಲ್ಲಿ ವಿಜಯ ಗಳಿಸಿದ್ದೇವೆ. ಅದರ ನಂತರ MLA election ಬಂತು. MLA ಎಲೆಕ್ಷನಲ್ಲಿ ನಮ್ಮ MLA ಅವರು 12,000 ಲೀಡಲ್ಲಿ ವಿನ್ ಆದರು.
ಎಸ್
12,000 ಲೀಡ್. ಅದು ಉಡುಪಿ ನನ್ನ ಏನು ಅಧ್ಯಕ್ಷಗಿರಿಯಲ್ಲಿ ಅದರ ಒಳಗೆ ಮಾತ್ರ ಲೀಡ್. ನಮ್ಗೆ ಎರಡು ಬರ್ತದೆ, ನಗರ ಮತ್ತೆ ಗ್ರಾಮಾಂತರ.
ಎಸ್
ಲೀಡ್ ನಮ್ಮಲ್ಲಿ ಮಾತ್ರ. ಅಷ್ಟಂದ್ರೆ ಮನೆ ಮನೆಗೆ ಹೋಗಿ 35 ವಾರ್ಡ್ ನಿರಂತರ, ಅದು ಪಕ್ಷದ ಸಂಘಟನೆ ಯಾವಾಗಲೂ ನಿರಂತರವಾಗಿ ಇರಬೇಕು. ಇಲೆಕ್ಷನ್ ಹೊತ್ತಲ್ಲಿ ನಾವು ಎದ್ಕೊಂಡು ಹೋಗುದಲ್ಲ, ಸರಿಯಲ್ಲ ಅದು.
ಕರೆಕ್ಟ್. ನಿಮ್ಮ ಅವಧಿಯಲ್ಲಿ 35ರಲ್ಲಿ 31 ವಾರ್ಡ್ಗಳನ್ನ ಗೆದ್ದಿದ್ದಾರೆ.
ಆ 31 ವಾರ್ಡ್ ಗೆದ್ದಿದೆ. ಅಂದ್ರೆ ಯಾವುದು 96ರ ಮೊದಲು ಯಾವುದು ಬರ್ತಿರ್ಲಿಲ್ಲ, ಎಲ್ಲ ಬಂತು ನಮ್ಗೆ, ಎಲ್ಲ ಬಂತು.
ಓಕೆ, ಖುಷಿ ಇದೆಯಾ ನಿಮ್ಗದು?
ತುಂಬಾ ಖುಷಿ ಉಂಟು, ತುಂಬಾ ಖುಷಿ ಉಂಟು.
ಓಕೆ.
ಅಂದ್ರೆ ಮತ್ತೆ MP election ಸಿಕ್ಕಾಪಟ್ಟೆ ಲೀಡ್ 2019ರಲ್ಲಿ.
ಹ್ಮ್ ಓಕೆ,
ಶೋಭಾ ಕರಂದ್ಲಾಜೆ, ಹೌದು, ಒಳ್ಳೆ ಲೀಡಲ್ಲಿ.
ಶೋಭಕನ್. ಎಸ್, ಹೌದು.
ಹಾಗೆ ಮತ್ತೊಂದು APMC MLA ಮತ್ತೆ ಕೌನ್ಸಿಲಲ್ಲಿ ಮತ್ತೆ ಒಂದು ಬೀದಿ ಬದಿ ವ್ಯಾಪಾರಿಗಳ ಸಂಘ ಅಂತ ಸರ್ಕಾರ ಒಂದು ಚುನಾವಣೆ ಮಾಡ್ತದೆ. ಅಂದ್ರೆ ಬೀದಿ ಬದಿ ವ್ಯಾಪಾರದ ಟೀಮ್ ಮಾಡಿ ಅದಕ್ಕೊಂದು ಮತ್ತೆ ನಿಂತೋಯ್ತು.
ಹಾಂ ಹಾಂ.
ಅದರಲ್ಲಿ ಸಹ 13 ಸೀಟ್ ಏನಿದೆ, 13 ಸೀಟು 13 ಸೀಟು 13ಕ್ಕೆ ನಾವು ವಿನ್ ಆಗಿದೆ. ಹಾಗೆ
ಅಂದ್ರೆ ನಿಮ್ಮ ಒಂದು ಕಡೆ ಸಂಘಟನೆ, ಇನ್ನೊಂದು ಕಡೆ ಚುನಾವಣೆ, ಇವೆರಡು ಅಂತ ಬಂದಾಗ ನಿಮ್ಮ ಮೊದಲ ಆಯ್ಕೆ ಯಾವ್ದಾಗಿರತ್ತೆ?
ಹೌದೌದು, ಸಂಘಟನೆ ಅವರು
ಯಾಕೆ ಸಂಘಟನೆ ಅಂದ್ರೆ ಯಾಕದು ಆಸಕ್ತಿ ಅದು?
ನೋಡಿ, ಸಂಘಟನೆ ಇದ್ರೆ ಮಾತ್ರ ನಾವು ಜಯಗಳಿಸ್ಬೋದು.
ಎಸ್,
ಸಂಪರ್ಕ ಇರಬೇಕು ಕಾರ್ಯಕರ್ತರಲ್ಲಿ. ಅದು ಬಿಟ್ಟು ನಾನು ಹೇಳಿದಲ್ಲ, ಇಲೆಕ್ಷನ್ ಹೊತ್ತಲ್ಲಿ ಹೋಗಿ ಈ ಕೆಲವು ಬೇರೆ ಪಾರ್ಟಿಯವರು ಇದ್ದಾರೆ, ಇಲೆಕ್ಷನ್ ಆಗ ರೆಡಿ ಆಗಿದ್ದರು, ಸರಿಯಲ್ಲ ಅದು.
ಕರೆಕ್ಟ್.
ಪಕ್ಷ ನಿರಂತರ, ಅದು ನಿಂತ ನೀರಾಗ್ಲೇಬಾರ್ದು, ಅದು ನಿರಂತರ ಇರಬೇಕು.
ಸಂಘಟನೆ ಇದ್ರೆ ಚುನಾವಣೆ ಮಾಡ್ಬೋದು. ಎಸ್ ಎಸ್, ಕರೆಕ್ಟ್.
ಅದೇ ಕೆಲವು ಪಕ್ಷ ಈಗ ಅವನತಿ ಹೊಂದಿದೆ, ಯಾಕೆ ಸಂಘಟನೆ ಇಲ್ಲ ನೋಡಿ.
ಹ್ಮ್
ನಮ್ದು ವಿನ್ ಆಗ್ಲಿ ಆಗದೇ ಇರಲಿ, ನಮ್ಮ ಅಧ್ಯಕ್ಷ ಚೇಂಜ್ ಆಗ್ತಾ ಇರ್ತಾರೆ, 3 ವರ್ಷ ಚೇಂಜ್ ಆಗ್ಲೇಬೇಕು.
correct correct
ಅದೇ ಬೇರೆ ಪಕ್ಷದಲ್ಲಿ ನೋಡಿ, ಮೊನ್ನೆ ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ ಬಂದಿತ್ತು,
correct. ಬಿಜೆಪಿಯ ಜಿಲ್ಲಾಧ್ಯಕ್ಷರು ಚೇಂಜ್ ಆಗ್ತಾ ಇದ್ದಾರೆ, ಆದ್ರೆ ಇನ್ನೊಂದು ಪಕ್ಷದ ಜಿಲ್ಲಾಧ್ಯಕ್ಷರು ಕಳೆದ 7-8 ವರ್ಷಗಳಿಂದ ಅವರೇ ಇದ್ದಾರೆ.
ಚೇಂಜ್ ಆಗ್ತಾ ಇರ್ತಾರೆ, ಅಲ್ಲಿ ಚೇಂಜ್ ಇವತ್ತು ಹಾಗೆ ಇದು ಸರಿಯಲ್ಲ, ಸರಿಯಲ್ಲ ಅದು.
Yes, okay,
ಸರಿ, ಇನ್ನಾಗಿ ಇನ್ನ ಚೇಂಜ್ ಆಗೋ ಆಗ್ಲೇಬೇಕು, ಅದು ನಿಂತ ನೀರಾಗಬಾರ್ದು.
correct. Okay,
ಒಬ್ಬ ತುಂಬಾ ಕಾರ್ಯಕರ್ತರಿರ್ತಾರೆ ಮಾಡುವವರು, ಇದು ಏನು ಅರ್ಹತೆ ಇರುವವರು ಇರ್ತಾರೆ, ಕೆಪಾಸಿಟಿ ಇರುವವರು ಇರ್ತಾರೆ, ಅವರನ್ನು ನೇಮಿಸಿ ತಂಡ ಚೇಂಜ್ ಮಾಡಬೇಕು.
ಪ್ರಭಾಕರ್ ಪೂಜಾರಿ ಅವರು, ಈಗ ನೀವು ನಗರಸಭೆಯ ಅಧ್ಯಕ್ಷರಾಗಿರುವಂಥದ್ದು, ಈಗ ನಿಮ್ದು ಕೂಡ ಇನ್ನೊಂದು 3-4 ತಿಂಗಳ ಅವಧಿ ಇರುವಂತಹ ಅಧ್ಯಕ್ಷರಾಗಿ ಸದಸ್ಯರಾಗಿ, ಈ 4 ತಿಂಗಳ ಅವಧಿಯಲ್ಲಿ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು ಉಡುಪಿಯ ಜನತೆ?
ಉಡುಪಿ ಜನತೆಗೆ ಅಂದ್ರೆ ಈ ನಾವು ಖಾಲಿ ರೋಡ್ ಮಾಡೋದು, ತೋಡು ಮಾಡೋದು, ಚರಂಡಿ ಮಾಡೋದು, ಮತ್ತೊಂದು ಮಾಡೋದು ಅದನ್ನಲ್ಲ, ಅದರೊಟ್ಟಿಗೆ ಜನರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು. ಯಾವಾಗಲೂ ಬರ್ತಾ ಇರ್ತಾರೆ ಜನರು, ಯಾವುದಾದ್ರು ಸಮಸ್ಯೆಗೆ ಬರ್ತಾ ಇರ್ತಾರೆ, ಅವರಿಗೆ ಮೊದಲು ಅದು ಸರ್ವಿಸ್.
ಜನರ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಸಿಗಬೇಕು.
ಮತ್ತೆ ನಾವು ಡೆವಲಪ್ಮೆಂಟ್ ಅಲ್ಲಿ ಇನ್ನೊಂದು ಚುನಾವಣೆ ಜಯ ಗಳಿಸುವಂತ ಕನಸು ಮನಸ್ಸಲ್ಲಿ ಎಣಿಸೋದು ಬೇಡ. 2008ರಿಂದ 13ರ ತನಕ ಹೈಯೆಸ್ಟ್ ಡೆವಲಪ್ಮೆಂಟ್ ಆಗಿದೆ. ನನ್ನ ವಾರ್ಡು ಏನು ಉದಾಹರಣೆ ಕೊಡೋದಿದ್ರೆ, ಪ್ರತಿ ರೋಡ್ ರಸ್ತೆಯನ್ನು ನಾನು ಪೇವರ್ ಫಿನಿಶ್ ಮಾಡಿದೆ. ಆಗ ಹೊಸದಾಗಿ ಬಂದದಷ್ಟು ಪೇವರ್ ಫಿನಿಶ್ ಅನ್ನು. ಆದರೂ ನಮ್ಮ ಕೌನ್ಸಿಲ್ 2008ರಲ್ಲಿ, 13ರಲ್ಲಿ, 8 13 ಬಂದ 13ರಲ್ಲಿ ನಮ್ಮ ಕೌನ್ಸಿಲ್ ಸೋತೋಯ್ತು. ಅಂದರೆ 1968ರಲ್ಲಿ ನಿರಂತರ ಇದ್ದ ನಗರಸಭೆ 2013ರಲ್ಲಿ ಸೋತೋಯ್ತು. ಅಂದರೆ ಪಕ್ಷದ ಸ್ವಲ್ಪ ಹೆಸರು ಹಾಳಾಗಿತ್ತು ಅಲ್ಲಿ, ಗೊತ್ತುಂಟಲ್ಲ ನಿಮಗೆಲ್ಲ ಇತಿಹಾಸ.
ಗೊತ್ತಾಗುತ್ತೆ. ರಾಜ್ಯದ ಅಲ್ಲಿ ಆದಂತ ಕೆಲವು
ಹೌದು, ಅದು ನಮ್ಗೆ ಆ ಎಫೆಕ್ಟ್ ಉಡುಪಿ ನಗರಸಭೆಗೆ
ಅದು ಈಗ ಪ್ರಮುಖವಾಗಿ ಈಗ ಮುಂದೀಗ ಅಕ್ಟೋಬರ್ ನವೆಂಬರ್ಲಿ ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ಉಡುಪಿ ನಗರಸಭೆ ಬಿಜೆಪಿಯ ಹಿಡಿತಕ್ಕೆ ಬರುವ, ಬಿಜೆಪಿ ಬೆಂಬಲಿತ ಸದಸ್ಯರ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಖಂಡಿತ ಉಂಟು, ಖಂಡಿತ ಉಂಟು,
ಅಂದ್ರೆ ಉಡುಪಿಯಲ್ಲಿ ಬಿಜೆಪಿಗೆ ಎದುರಾಳಿಗಳೇ ಇಲ್ವಾ ಹಾಗಾದ್ರೆ?
ಖಂಡಿತ ಇಲ್ಲ. ನೋಡಿ, 2020 ಅಧಿಕಾರ ತಗೊಂಡಾಗಿಂದ ಯಾವುದೇ ಅದ್ರ ನನಗಿಂತ ಮೊದಲು ಸುಮಿತ್ರ ನಾಯ್ಕ ಇದ್ರು, ಅದ ನಂತರ ನಾನು ಅದೇ, ಯಾವುದೇ ಕಪ್ಪು ಚುಕ್ಕಿಲ್ಲ, ಯಾವುದೇ ಹೋರಾಟ ಮಾಡ್ಬೇಕಂತ ನಾವು ಯಾವುದೇ ಇಶ್ಯೂ ಅನ್ನು ಅವರಿಗೆ ಕೊಡಲಿಲ್ಲ. ವಿರೋಧ ಪಕ್ಷ ಇಲ್ಲ. ಅಂದ್ರೆ 3 ಜನ ಅಧಿಕೃತ ಆಕ್ಚುಲಿ ಇಲ್ಲಿ ಇರುವುದು ಅಧ್ಯಕ್ಷ, ಉಪಾಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ, ವಿರೋಧ ಪಕ್ಷ ಅಂತ ಇಲ್ಲ. ಆದ್ರೂ ಒಂದು ಮಾಡ್ಕೊಂಡದ್ದು. ಆದ್ರೂ 10 ಎಷ್ಟು ಚುನಾಯಿತ ಇದರಲ್ಲಿ 10% ಕಡಿಮೆ ಇದ್ರೆ ಇದಲ್ಲ, ಅವ್ರು 3 ಇರುದು.
ಎಸ್,
ಹಾಗಾಗಿ 4 ಇದ್ರೆ ಈಗ ಒಂದು ಕಡಿಮೆ ಆಯ್ತು, 3 ಇದ್ದಾರೆ. ಅಂದ್ರೆ ಅವರಿಗೆ ಸಹ ಕೋಆಪರೇಷನ್ ಕೊಡ್ತೇವೆ. ಮತ್ತೆ ನಾವು ಪಾರ್ಟಿಯಲ್ಲ ಇದು ನಾವು ನೋಡುದು ಇಲೆಕ್ಷನ್ ಹೊತ್ತಿಗೆ ಮಾತ್ರ, ಮತ್ತೆ ಎಲ್ರಿಗೂ ಸಹ ಸರ್ವಿಸ್ ಕೊಡ್ತೇವೆ. ಅವರಿಗೆ ಕಾರ್ಯಕರ್ತ, ನಮ್ಮ ಕಾರ್ಯಕರ್ತ ಸರ್ವಿಸ್ ಬೇರೆ ಅದಲ್ಲ, ಸರ್ವಿಸ್ ಅದರಲ್ಲಿ ಇಲೆಕ್ಷನ್ ಹೊತ್ತಲ್ಲಿ ಮಾತ್ರ ನಮಗೆ ಪಕ್ಷ, ಮತ್ತೆ ಜನರಿಗೆ ಸರ್ವಿಸ್ ಸೇವೆ.
ಸರ್ವಿಸ್ ಮುಖ್ಯ. ಓಕೆ, ಪ್ರಮುಖವಾಗಿ ಸರ್. ಓಕೆ ಸರ್, ಈಗ ಓಕೆ ಓಕೆ ಈಗ ಮುಂದೀಗ ಚುನಾವಣೆ ಬರ್ತಾ ಇರುವಂತದ್ದು 4 ತಿಂಗಳಲ್ಲಿ. ಈ ಅವಧಿಯಲ್ಲಿ ಮತ್ತೊಮ್ಮೆ ಪ್ರಭಾಕರ್ ಪೂಜಾರಿ ಅವ್ರನ್ನ ಮೂರನೇ ಬಾರಿಗೆ ನಗರಸಭೆ ಸದಸ್ಯರಾಗಿ ನೋಡ್ಬೋದಾ?
ಪಕ್ಷ ಏನ್ ಹೇಳ್ತದೆ ಹಾಗೆ
ಪಕ್ಷ ಮತ್ತೊಮ್ಮೆ ಪ್ರಭಾಕರ್ ಪೂಜಾರಿ ಅವರು ಚುನಾವಣೆಗೆ ನಿಲ್ಲಿ ಅಂದ್ರೆ ನೀವು ಸಿದ್ಧರಿದ್ದೀರಾ?
ಹೇಳ್ತೇನೆ ನೋಡಿ. ಪಕ್ಷ
ವೈಯಕ್ತಿಕವಾಗಿ ಪ್ರಭಾಕರ್ ಪೂಜಾರಿಗೆ ಏನಿದೆ ಆಸಕ್ತಿ ಇದೆಯಾ ಚುನಾವಣೆ ನಿಲ್ಲಕ್ಕೆ?
ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಓಕೆ ಓಕೆ
ನಾನು ಪಕ್ಷದೊಟ್ಟಿಗೆ ಇರ್ತೇನೆ. ಆಗುದಿದ್ರೆ ಆಗ 2006 1996ರಲ್ಲಿ ಆಗ್ತಿದೆ.
ಹ್ಮ್
ಹೆಚ್ಚಿನವರು ನಮ್ಮಲ್ಲಿ ಆಗ್ಲಿಲ್ಲ, ಬೇರೆ ಪಕ್ಷದಲ್ಲಿ ಪಕ್ಷ ಬಿಟ್ಟು ಪಕ್ಷೇತರರಾಗಿ ಅಲ್ಲಿ ಅವಿರೋಧ, ಅಂದ್ರೆ ಯಾರು ಕಾಂಪಿಟೇಟರ್ ಇರಲಿಲ್ಲ, ಅಂದ್ರೆ Boycott ಮಾಡಿದ ಹಾಗೆ ಆಯ್ಕೆಯಾಗಿದ್ದಾರೆ.
ಹ್ಮ್ Yes. Okay.
ನಮ್ಗೆ ಆ ಅವಕಾಶ ಇತ್ತು.
Okay.
ನಾನು ಪಕ್ಷದ ಆದೇಶ ಮೀರಿ ಮುಂದೆ ಹೋಗಲಿಲ್ಲ.
Okay. ನೀವು ಕಳೆದ 40 ವರ್ಷಗಳಿಂದಲೂ ಕೂಡ bjp ಪಕ್ಷದಲ್ಲಿ ಅತ್ಯಂತ ನಿಷ್ಠಾವಂತರಾಗಿ ತೊಡಗಿಸಿಕೊಂಡಿದ್ದೀರಾ, ಹಲವಾರು ಜವಾಬ್ದಾರಿಗಳನ್ನು ಕೂಡ ಯಶಸ್ವಿಯಾಗಿ ನಿರ್ವಹಿಸಿದ್ದೀರಾ.
ಖಂಡಿತ ಯುವ ಮೋರ್ಚಾದಲ್ಲಿ
ಯಾಕೆ ಬಿಜೆಪಿಯ ಬಗ್ಗೆ ಅಷ್ಟೊಂದು ಆಸಕ್ತಿ ಯಾಕೆ? ಕಳೆದ 40 ವರ್ಷ ಅಂದ್ರೆ ಯುವ ಮೋರ್ಚಾದಿಂದ ಹಿಡಿದು ನಗರಸಭೆಯ ಅಧ್ಯಕ್ಷರಾಗುವವರೆಗೆ, ಈಗ ನಗರಸಭೆಯ ಅಧ್ಯಕ್ಷರಾಗುವವರೆಗೆ ಕೂಡ ಬೆಳೆದಿರುವಂತದ್ದು ಹೇಗನ್ಸುತ್ತೆ ಒಂದು ಬಾರಿ ನಿಮ್ಮ ಓವರ್ ಆಲ್ ಜರ್ನಿಯನ್ನ ಮೆಲುಕು ಹಾಕಿದ್ರೆ?
ಅಂದರೆ ಪಕ್ಷದ ಸಿದ್ಧಾಂತ ನನಗೆ ಒಳ್ಳೇದು ಕಂಡಿದೆ. ಅದು ಯಾವಾಗಲೇ ನಾನು PUCಯಲ್ಲಿದ್ದಾಗ 82 ಏನು, ಆಗ 82 83 ಪ್ರಥಮವಾಗಿ ನಮ್ಮ VS Acharya win ಆದ್ದು.
ಹ್ಮ್ ಹ್ಮ್ ಕರೆಕ್ಟ್
ಆಗ ಮೆರವಣಿಗೆ ಆ ಟೈಮಲ್ಲಿ ಹೋಗಿದ್ದೆ ನಾನು.
ಕರೆಕ್ಟ್
ಆಗ ನನಗೆ ಓಟ್ ಇರಲಿಲ್ಲ.
ಕರೆಕ್ಟ್.
ಗೊತ್ತಾಯ್ತಾ? ಆದರೆ ಅಲ್ಲಿಂದ ಅಂದಿನಿಂದ ಮತ್ತು ನಮ್ಮ ಹತ್ತಿರ ಕರಂಬಳ್ಳಿ ಸಂಜೀವ್ ಶೆಟ್ಟಿ MLA ಆಗಿ ಅವರದ್ದು ಸ್ವಲ್ಪ ಸಂಪರ್ಕ ಇತ್ತು.
ಹ್ಮ್ ಹಾ.
ಹಾಗಾಗಿ ಮತ್ತು ನಮ್ಮ ಹಿಂದುತ್ವ, ನಮ್ಮ ಸಂಸ್ಕೃತಿ ಹೀಗೆ ಉಳಿಬೇಕು.
ಎಸ್.
ಇಲ್ಲ ಭಾರಿ ಕಷ್ಟ, ಭಾರಿ ಕಷ್ಟ ಆಗ್ತದೆ. ಹಿಂದುತ್ವ
ಪ್ರಮುಖವಾಗಿ ಪ್ರಭಾಕರ್ ಪೂಜಾರಿ ಅವರೇ, ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು, ಉಡುಪಿ ಜಿಲ್ಲೆ ಅಂತ ಬಂದಾಗ ಸಂಪೂರ್ಣವಾಗಿ bjp ಹಿಡಿತದಲ್ಲಿರುವಂತದ್ದು. ಉಡುಪಿ ಜಿಲ್ಲೆ ಅಥವಾ ಉಡುಪಿ ನಗರಕ್ಕೆ ಅಭಿವೃದ್ಧಿ ಕೆಲಸಗಳಿಗೆ ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇದೆಯಾ?
ಇಲ್ಲ,
ಅದು ನಿಮ್ಮ ಒಂದು ಡೆವಲಪ್ಮೆಂಟ್ ಕೆಲಸಗಳು ಎಷ್ಟು ಸಮಸ್ಯೆ ಆಗ್ತಾ ಇದೆ
ನಮಗೆ ಸಮಸ್ಯೆ ಆಗ್ತಾ ಉಂಟು. ಆದರೂ ಈಗ ನಮ್ಮಲ್ಲಿ ಅನುದಾನ ಉಂಟು, ಹತ್ತಿರ ಹತ್ತಿರ 93 ಕೋಟಿ ರೂಪಾಯಿ ನಮ್ಮ ಹತ್ರ ಅನುದಾನ ಉಂಟು ನಗರಸಭೆಯಲ್ಲಿ ಉಂಟು.
ನಗರಸಭೆಯಲ್ಲಿ?
ಅಂದರೆ ಇದು ವಾಟರ್ ಸಪ್ಲೈ ಇದು, ಮತ್ತೊಂದು ಮಗದು ಎಂಟರ್ಪ್ರೈಸ್ ಇದು, ಬಾಡಿಗೆದ್ದು, ಮತ್ತು ನಮ್ಮ ಕೆಲವು ಟೌನ್ ಹಾಲ್ ಅದರದ್ದೆಲ್ಲ ಉಂಟು.
Okay okay done. Okay. Hmm hmm
ನಮಗೆ ಖರ್ಚು ಮಾಡಲಿಕ್ಕಿಲ್ಲ. ಅಂದರೆ ನಾವು ಅಲ್ಲಿ ವ್ಯಾಪಾರಕ್ಕೆ ಕೂತದಲ್ಲ, ಜನರಿಗೆ ಸರ್ವಿಸ್ ಕೊಡ್ಲಿಕ್ಕೆ ಕೂತದ್ದು. ಹಾಗಾಗಿ ನಾವು ಅದರಲ್ಲಿ ಆ 93 ಕೋಟಿಯಲ್ಲಿ ಒಂದು 25 ಕೋಟಿ ನಮಗೆ ಡೆವಲಪ್ಮೆಂಟ್ಗೆ ಬೇಕಂತ ಸರ್ಕಾರಕ್ಕೆ ಬರ್ತಿದೆ, DMAಗೆ ಹೋಗಿದೆ.
correct. Okay.
ಅಲ್ಲಿ ಇವತ್ತು ನಾಳೆ ಬರ್ಬೋದು. ಅಂದರೆ ನಮಗೆ ಬೇರೆ ಎಂಥದ್ದಿಲ್ಲ, ಬೇರೆ 15 ಫೈನಾನ್ಸ್ ಬರ್ತದೆ.
Hmm
ಮತ್ತು ಸ್ವಲ್ಪ ನಮ್ಮದು ಉಡುಪಿ ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಅದು ಇದೆಲ್ಲ ಅಂತ ಸ್ವಲ್ಪ ಅದು ಸಾಕಾಗುವುದಿಲ್ಲ.
okay.
ಅದು ಅಂದರೆ ಉಡುಪಿ ಒಳ್ಳೆ ಕಲೆಕ್ಷನ್ ಆಗ್ತದೆ.
Hmm
ಅಂದರೆ ಉಡುಪಿಯವರು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಯಾವಾಗಲೂ ಪ್ರಥಮ ಆಗಿರ್ತದೆ. ಅಂದರೆ April ಮೇಲೆ ಎಲ್ಲ ಹೆಚ್ಚಿನ ಸಾಧಾರಣ ಒಂದು 70-80% ಕಟ್ಟಿಬಿಡ್ತಾರೆ, ಯಾವುದು ಬಾಕಿ ಇಟ್ಕೊಳ್ಳೋದಿಲ್ಲ.
okay okay okay.
ಆ ದುಡ್ಡು ಅದು ನಮ್ಗೆ ಸಾಕಾಗೋದಿಲ್ಲ. 25 ಕೋಟಿ ಬಂದರೆ ಮತ್ತು ಸ್ವಲ್ಪ ಜಾಸ್ತಿ ಏನ ಅಭಿವೃದ್ಧಿ ಕೆಲಸ.
ಅಭಿವೃದ್ಧಿ ಕೆಲಸ ಮಾಡೋದು ಅನುಕೂಲ ಆಗುತ್ತೆ.
ಹೌದು, ಖಂಡಿತ.
ಓಕೆ. ಆ ಪ್ರಭಾಕರ್ ಪೂಜಾರಿ ಅವರೇ, ನಿಮ್ಮನ್ನ ಆಯ್ಕೆ ಮಾಡಿರುವಂತ ಜನತೆ ಎರಡು ಬಾರಿ ನಿಮ್ಮ ಸದಸ್ಯರಾಗಿ ಆಯ್ಕೆ ಮಾಡ್ತಾರೆ. ನಗರಸಭೆಯ ಅಥವಾ ಯಶಸ್ವಿ ಅಧ್ಯಕ್ಷರಾಗಲು ಕೂಡ ಇಲ್ಲಿನ ಸಾರ್ವಜನಿಕರು, ನಿಮ್ಮ ಕಾರ್ಯಕರ್ತರು ಕೂಡ ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗೆ ಪ್ರಸ್ತುತ ನೀವು ನಗರಸಭೆ ಅಧ್ಯಕ್ಷರಾಗಿರುವಂತದ್ದು, ಇಂತಹ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಮತದಾರರಿಗಾಗಿರ್ಬೋದು, ಕಾರ್ಯಕರ್ತರಿಗೆ ಏನ್ ಹೇಳ್ತೀರಾ?
ಅಂದ್ರೆ ನಿರಂತರವಾಗಿ ಅಂದ್ರೆ ನಮಗೆ ದೇಶಕ್ಕೆ ಒಳ್ಳೆ ನಾಯಕತ್ವ ಸಿಕ್ಕಿದೆ ನಮಗೆ ನರೇಂದ್ರ ಮೋದಿ ಅವರು. ಅವರ ಫಾಲೋವರ್ಸ್ ಆಗಿ ಅಥವಾ ಅವರ ಅಂದ್ರೆ ಅವ್ರ ನಂತರ ಮತ್ತೊಬ್ರು ಬರ್ತಾರೆ, ಮತ್ತೊಂದು ಇನ್ನೊಬ್ರು ಬರ್ತಾರೆ, ಹಾಗೆ ಎಲ್ಲ ಪಕ್ಷ ನಮ್ಮ ಸಿದ್ಧಾಂತ ಬದ್ಧತೆ ಇರಬೇಕು. ನಮ್ಮ ಕಾರ್ಯಕರ್ತರಿಗೆ ಅದೇ ಹೇಳ್ತಾ ಇದ್ದೇನೆ, ಯಾರು ಕಾರ್ಯಕರ್ತರು ನಮ್ಮಲ್ಲಿ ಚೇಂಜ್ ಆಗೋದು ಭಾರಿ ಕಡಿಮೆ. ನಮ್ಮ BJP ಬದ್ಧರು.
ಸಿದ್ಧಾಂತಕ್ಕೆ ಬದ್ಧರು.
ಮತ್ತೆ BJPಯಿಂದ ಹೊರಗೋಗುವವರು ತುಂಬಾ ಕಡಿಮೆ ಇದ್ದಾರೆ, ಹೋಗುವುದೇ ಇಲ್ಲ. ಮತ್ತೆ ಬರುವವರು ತುಂಬಾ ಬಂದಿದ್ದಾರೆ, ಒಳಗೆ ಬರುವವರು.
Yes, correct correct.
ಹಾಗೆ ಉಡುಪಿಯಲ್ಲಿ ಏನು ಸಮಸ್ಯೆ ಆಗಲಿಲ್ಲ. ನಮ್ಮ ಶಾಸಕರು ಸಹ ಹಾಗೆ ಕಾರ್ಯಕರ್ತರ ಒಟ್ಟಿಗೆ ಇರ್ತಾರೆ. ಅದು Yashpal ಸುವರ್ಣ ಅವರು ಅನುದಾನ ಇಲ್ಲದಿದ್ರು ಪಾಪ ಏನೇನಿಲ್ಲ ಅವರಿಗೆ, ಯಾವುದೇ ಅನುದಾನ ಬರ್ತಾ ಇಲ್ಲ, ಆದರೂ ಕಾರ್ಯಕರ್ತರೊಟ್ಟಿಗಿದ್ದಾರೆ, ಎಲ್ಲ ಕಾರ್ಯಕ್ರಮ ಹೋಗ್ತಾ ಇದ್ದಾರೆ.
Yashpal Suvarna. Yes.
ಹಾಗೆ ಅದೊಂದು ಖುಷಿ ಆಗ್ತದೆ. ಮತ್ತೆ ನನಗೆ ಯಾವುದೇ ಒಂದು ಅವರ ಹಸ್ತಕ್ಷೇಪ ಇಲ್ಲ.
Okay
ಏನು ಮಾಡಿ ನಾನು ಮೊದಲು ಅವರಿಗೆ ತಿಳಿಸ್ತೇನೆ, ಈಗ ಎಲ್ಲದಕ್ಕೂ ಸಪೋರ್ಟ್, ಈಗಲ್ಲ ಹಾಗೆ ಮಾರ್ರೆ, ಇವತ್ತಿಗೆ ಹೇಳಲಿಲ್ಲ.
okay
ಅದೊಂದು ನನಗೆ ಖುಷಿ.
ಓಕೆ. ಪ್ರಭಾಕರ್ ಪೂಜಾರಿ ಅವರೇ, ಕೊನೆಯದಾಗಿ ನಿಮ್ಮ ಓವರ್ ಆಲ್ ಆಗಿ ನಿಮ್ಮ ಒಂದು ರಾಜಕೀಯ ಜರ್ನಿ ಆಗಿರ್ಬೋದು, ನಗರಸಭೆ ಅಧ್ಯಕ್ಷ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಉಡುಪಿಯ ಜನರಿಗೆ ಅಂದರೆ BJPಯಿಂದ ಒಳ್ಳೆ ಅಧಿಕಾರ, ಸಾರಿ, BJPಯಿಂದ ಒಳ್ಳೆ ಸರ್ವಿಸ್ ಸಿಕ್ಕಿದೆ.
ಅಭಿವೃದ್ಧಿ.
VS ಆಚಾರ್ಯ ಇರ್ಬೋದು, ಸೋಮಶೇಖರ್ ಭಟ್ರು ಇರ್ಬೋದು, ಗುಜ್ಜಾಡಿಯವರು ಇರ್ಬೋದು, ಕಿರಣ್ ಕುಮಾರ್, ಮತ್ತು ನಮ್ಮ ದಿನಕರ ಶೆಟ್ಟಿ, ಎಲ್ಲ ಒಳ್ಳೆ ಇವರು ಚಿತ್ತರಂಜನ್ ಹೆಗಡೆ, ಶಾಂತಾ ನಾಯ್ಕ್, ಯಾರಿಗೊಂದು ಇದು ಸಿಗ್ಲಿಲ್ಲ ಅಂತ ಹೇಳ್ತಾರೆ ಅದಕ್ಕೆ, ಕಪ್ಪು ಚುಕ್ಕಿ ಸಿಗ್ಲಿಲ್ಲ, ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ ಎಲ್ಲರೂ.
ತೊಂದರೆ ಆಗಿಲ್ಲ. Okay,
ಹಾಗೆ ನಾನು ಸಹ ಜನರಿಗೆ ಸರ್ವಿಸ್ ಕೊಡ್ಬೇಕಂದ್ರೆ ಅದಂದ್ರೆ ಅಲ್ಲಿ ನೋಡಿ, ಉಡುಪಿಯ ಪ್ರಥಮ ಕಮಿಷನರ್ ಆಗಿದ್ದವರು ಸತ್ಯಮೂರ್ತಿ ಅಂತ, ಅವರ ಹೆಸರನ್ನೇ ಅಲ್ಲಿ ಇಟ್ಬಿಟ್ಟಿದ್ದಾರೆ. ಸತ್ಯಮೂರ್ತಿ ಸಭಾ, ನಮ್ಮದು ಮೀಟಿಂಗ್ ಆಗೋದು ಅಲ್ಲಿ ಸತ್ಯಮೂರ್ತಿ ಸಭಾಭವನ ಅಂದರೆ ಅಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ.
yes
ಹಾಗೆ VS ಆಚಾರ್ಯ ಸ್ಟ್ಯಾಚು ಅಲ್ಲಿ ನಮ್ಮ ನಗರಸಭೆ ಒಳಗೆ ಹಾಕಿದ್ದಾರೆ ಹೇಳಿದ್ದು.
yes, correct.
ಅಂಥದ್ದೇ ಒಂದು ಒಳ್ಳೆ ಕೆಲಸ ಮಾಡಿದರೆ ಜನರು ನೆನೆಸದ, ಆ ಪ್ರಭಾಕರ್ ಪೂಜಾರಿ ಇಂತಿಂತ ಹೀಗೆ ಮಾಡಿದ್ದಾರೆ, ಅದೇ ಹೌದು ಕೆಲಸ ಅದು.
ಜನರು ನೆನ್ಪಿಟ್ಕೊಳ್ಳುವಂತ ಕೆಲಸ ಮಾಡಬೇಕು. ಎಸ್, ಓಕೆ ಓಕೆ. ಪ್ರಭಾಕರ್ ಪೂಜಾರಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಗರಸಭೆಯಲ್ಲಿ 2 ಬಾರಿ ಸದಸ್ಯರಾದ ವಿಚಾರ ಆಗಿರ್ಬೋದು, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆ ಏನು, ನಗರ ಬಿಜೆಪಿಯ ಅಧ್ಯಕ್ಷರಾಗಿ 35ರಲ್ಲಿ 31 ಸೀಟು ವಾರ್ಡ್ಗಳನ್ನ ಗೆದ್ದ ವಿಚಾರ ಆಗಿರ್ಬೋದು, ಉಡುಪಿ ಈ ಒಂದು ನಗರ ಆಗಿರ್ಬೋದು, ಉಡುಪಿ ಜಿಲ್ಲೆ ಯಾವ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಾ, ಹಾಗೆ ಪ್ರಸ್ತುತ ನಗರಸಭೆ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಏನ್ ನಿರೀಕ್ಷೆ ಇಟ್ಕೊಳ್ಬಹುದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಉಡುಪಿ ನಗರಸಭೆಯಲ್ಲಿ 2 ಬಾರಿ ಸದಸ್ಯರಾಗಿ, 1 ಬಾರಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ, ಉಡುಪಿ ನಗರ ಬಿಜೆಪಿಯ ಯಶಸ್ವಿ ಅಧ್ಯಕ್ಷರಾಗಿ, ಪ್ರಸ್ತುತ ಉಡುಪಿ ನಗರಸಭೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಪ್ರಭಾಕರ್ ಪೂಜಾರಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.